ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ. ನೀ ಹೋದ ಸಂಚಿಕೆಯಲ್ಲಿ ಸೂರ್ಯ ಛಾಯನ್ ಮನೆಗೆ ಹೋಗಿದ್ನಲ್ವ, ಅಲ್ಲಿಂತ್ರ ಈಗ ಮತ್ತೆ ಮುಂದೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ಈಗ ಛಾಯನ್ನ ಮಾತಾಡಿಬಿಟ್ಟು ಮನೆಗೆ ಕರ್ಕೊಂಡು ಬರ್ತಾನೆ. ಆಗ ಛಾಯನ್ ನೋಡಿ ಮನೋಜ ಮತ್ತು ರೋಹಿಣಿ ಇಬ್ಬರು ಫುಲ್ ಶಾಕ್ ಆಗಿರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಮನೋಜ ಮತ್ತು ರೋಹಿಣಿ ಮಾಡಿರುವ ಎಲ್ಲ ಮೋಸನ ಹೇಳ್ತಾನೆ. ಆಗ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಮೆಲ್ಲನೆ ಬಂದು ಮನೋಜ್ ಹತ್ರ ಯಾಕೋ ಈ ರೀತಿ ಮಾಡಿದೆ, ನನಗೆ ಮೋಸ ಮಾಡಿದೆ ಅಂಥೇಳಿ ಶಾಂತಿ ಕೇಳ್ತಾಳೆ. ಆಗ ಮನೋಜ ಹೇಳ್ತಾನೆ, ಇಲ್ಲಮ್ಮ, ಛಾಯಾ ಕೊಟ್ಟಿರೋ ದುಡ್ಡನ್ನೇ ಇಟ್ಕೊಳ್ಳೋಣ, ನಾವು ಶೋರೂಮ್ ಓಪನ್ ಮಾಡೋಣ, ಬಿಸ್ನೆಸ್ ಮಾಡೋಣ, ಯಾರಿಗೂ ಹೇಳ್ಬೇಡ ಮತ್ತು ಅಮ್ಮನಿಗೂ ಹೇಳ್ಬೇಡ ಅಂತ ಹೇಳಿದ್ದೆ, ಈ ಐಡಿಯಾ ಕೊಟ್ಟಿದ್ದೆ ರೋಹಿಣಿ ಅಂತ ಹೇಳ್ತಾನೆ. ಅದನ್ನೆಲ್ಲ ಕೇಳಿದ ರೋ ಶಾಂತಿ ತುಂಬಾ ಕೋಪಗೊಂಡು ಯಾಕೆ ಈ ರೀತಿ ಹೇಳಿದೆ ಅಂಥೇಳಿ ಕೇಳ್ತಾನೆ ಕೇಳ್ತಾಳೆ. ಆಗ ಅತ್ತೆ ಏನಿಲ್ಲ ಅತ್ತೆ, ಹಾಗೆ ಅಂದೆ ಅಂತ ಹೇಳ್ತಾಳೆ. ಆಗ ಶಾಂತಿಗೆ ಮತ್ತಷ್ಟು ಕೋಪ ಬಂದು, ನನ್ನ ಗಂಡನ ದುಡ್ಡೇ ತೊಗೊಂಡು ನನಗೆ ಮೋಸ ಮಾಡ್ತೀಯೇನೆ ಗುಂಗ್ರಿ, ನಮ್ಮಪ್ಪ ಕೊಟ್ಟಿರೋದು ಇದು ಅಂತ ಹೇಳ್ತೀಯೇನೆ ಗುಂಗ್ರಿ ಅಂತಂದೇಳಿ ತುಂಬಾ ಕೋಪಗೊಂಡು ಹೊಡಿತಾಳೆ. ಶಾಂತಿ ರೋಹಿಣಿಗೆ ಹೊಡಿತಾಳೆ. ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಮತ್ತೆ ಮುಚ್ಚು ಬಾಯಿ ಅಂಥೇಳಿ ಶಾಂತಿ ಮತ್ತೆ ಒಂದು ಕೆನ್ನೆಗೆ ಬಾರಿಸ್ತಾಳೆ. ಶಾಂತಿ ಮತ್ತೆ ಎರಡು ಕೆನ್ನೆಗೆ ಬಾರಿಸೋದ, ಅತ್ತೆ ಇಲ್ಲ ಅತ್ತೆ ಅಂಥೇಳಿ ಎಲ್ಲ ಹೇಳ್ತೀನಿ ಅತ್ತೆ ಅಂಥೇಳಿ ರೋಹಿಣಿ ಹೇಳ್ತಿರ್ತಾಳೆ. ಮತ್ತು ನೀವು ತಾಯಿಯಾಗಿ ಏನೇ ಏನು ಮಾಡಿದ್ದೀರ ಅತ್ತೆ ಮನೋಜನಿಗೆ ಸು ಅಂತಂದೇಳಿ ಕೇಳ್ತಾಳೆ. ಆವಾಗ ಶಾಂತಿಗೆ ಮತ್ತೆ ತುಂಬಾ ಕೋಪ ಬರುತ್ತೆ. ಆವಾಗ ರಂಗ ಸುಮ್ ರಂಗನಾಥ್ ಅವ್ರು ಹೇಳ್ತಾರೆ, ಸುಮ್ಮನೆ ರೀ ಶಾಂತಿ, ಆ ರೀತಿ ಹೊಡಿಬೇಡದು ಅಂಥೇಳಿ ಹೇಳ್ತಾನೆ. ನೋಡ್ರಿ ಇವಳು ಯಾವ ರೀತಿ ಮಾತಾಡ್ತಿದ್ದಾಳೆ, ಆ ಮನೋಜನಿಗೆ ಐದು ಡಿಗ್ರಿ ಕೊಡಿಸಿದ್ದೀನಲ್ಲ, ಎಲ್ಲಿಂದ ಬಂತು ಅಂತ ಕೇಳು, ಓದಿಸಿಲ್ವಾ ಅವನಿಗೆ ಅಂತಂದೇಳಿ ಕೇಳಿದ್ನೆ. ತಾಯಿಯಾಗಿ ನೀವು ಏನು ಮಾಡಿಕೊಟ್ರಿ ಅತ್ತೆ, ಅದೇ ದುಡ್ಡಲ್ಲಿ ನಾನು ಬಿಸ್ನೆಸ್ ಮಾಡಿಕೊಟ್ಟಿದ್ದೀನಿ ಅಂಥೇಳಿ ರೋಹಿಣಿ ಹೇಳ್ತಾಳೆ. ಅಂತ ಹೇಳ್ತಾಳೆ, ಏನು ಬರೀ ನಿನ್ಗೊಬ್ಳಿಗೇನಾ ಪ್ರೀತಿ ಇರೋದು ಗಂಡನ ಮೇಲೆ, ನನಗೆ ನನ್ನ ಮಗನ ಮೇಲೆ ಪ್ರೀತಿ ಇಲ್ವಾ ಅಂತಂದೇಳಿ ಶಾಂತಿಗೆ ತುಂಬಾ ಕೊರ್ ಕೋಪ ಬರುವ ರೀತಿ ರೋಹಿಣಿ ಮಾತಾಡ್ತಾಳೆ. ಹೌದು ಅತ್ತೆ, ನೀವು ಏನು ಏನು ಮಾಡಿದ್ದೀರ ಅವನಿಗೋಸ್ಕರ ಅಂತಂದೇಳಿ ಕೇಳ್ತಾನೆ. ಆಗ ಸೂರ್ಯ ಕೂಡ, ಹ್ಞೂ ಎಲ್ಲ ಈ ಪೌಡ್ರಮ್ಮನೇ ಮಾಡಿರೋದು, ಮತ್ತು ಯಾರು ಏನು ಮಾಡಿಲ್ಲ, ಎಲ್ಲ ನಮ್ಮಪ್ಪನೇ ದುಡಿದು ಎಲ್ಲ ಓದಿಸಿದಾನೆ ಅಂಥೇಳಿ ಸೂರ್ಯ ಹೇಳ್ತಿರ್ತಾನೆ. ಆಗ ರಂಗನಾಥ್ ಅವರು ಸುಮ್ಮನೆ ಇರೋ ಸೂರ್ಯ ಅಂತಂದೇಳಿ ಹೇಳ್ತಾರೆ. ಆಗ ರೋಹಿಣಿಗೆ ತುಂಬ ಹೊಡೆದಿರ್ತಾರಲ್ವ, ಆಗ ಹೇಳ್ತಾಳೆ ರೋಹಿಣಿ, ಏನು ಮಾಡಿದಾನೆ ಇವನು, ನಾನೇನಾದರೂ ಆ ದುಡ್ಲಿಂತ್ರ ಇವ್ನಿಗೆ ಶೋರೂಮ್ ಹಾಕ್ಕೊಡ್ಲಿಲ್ಲ ಅಂದಿದ್ದರೆ ಯಾವ ಕೆಲಸನೂ ಮಾಡ್ತಿದ್ದಿಲ್ಲ ಇವನು, ಯಾವ ಕೆಲಸಕ್ಕೂ ಬರೋದಿಲ್ಲ ಇವನು, ವೇಸ್ಟು ಅಂತಂದೇಳಿ ರೋಹಿಣಿ ಹೇಳಿಬಿಟ್ಟು ಅಲ್ಲಿಂದ ರೂಮ್ಗೆ ಹೋಗ್ತಾಳೆ. ಆವಾಗ ಮ ಮತ್ತೆ ಶಾಂತಿ ಮನೋಜನನ್ನು ನೋಡ್ತಾಳೆ. ಆಗ ಮನೋಜ ಮೆಲ್ಲಗೆ ರೂಮ್ ಕಡೆ ಹೋಗ್ತಾ ಇರ್ತಾನೆ. ಆಗ ಎಲ್ಲಿಗೆ ಹೋಗ್ತಾ ಇದೆಯಾ, ಎಲ್ಲಿ ಹೋಗಿ ಅಂತ ಕೇಳ್ತಾಳೆ ಶಾಂತಿ. ಇಲ್ಲಮ್ಮ, ರೋಹಿಣಿ ತುಂಬಾ ಅಳ್ತಾ ಇದ್ದಾಳೆ ರೂಮಲ್ಲಿ ಕೂತ್ಕೊಂಡು, ಹೋಗ್ತೀನಿ ಸಮಾಧಾನ ಮಾಡೋಕೆ. ಎಲ್ಲೂ ಹೋಗೋಂಗಿಲ್ಲ, ಇಲ್ಲೇ ಇರು ನೀನು ಅಂಥೇಳಿ ಶಾಂತಿ ಮನೋಜನಿಗೆ ಬೈತಾಳೆ. ಹಾಗೆ ಅಲ್ಲೇ ನಿಂತಿರ್ತಾನೆ.
ಆಗ ಮಧ್ಯೆ ಸೂರ್ಯ ಬಂದು, ನೋಡು ಶಾ ಸಕ್ಕರೆ ಬಾಯಿ ಸಕ್ಕರೆ, ನೀನು ಈ ಪೌಡ್ರನ್ನ ಎಷ್ಟೊಂದು ನಂಬಿದ್ಯಲ್ಲ, ನೋಡಿಲ್ಲಿ ನನ್ನ ಮ ನನ್ನ ಹೆಂಡ್ತಿ ಬಡವಳಾದರೂ ಕೂಡ ಪರವಾಗಿಲ್ಲ, ಎಷ್ಟು ನಿಯತ್ತಾಗಿ ಕೆಲಸ ಮಾಡ್ತಾಳೆ, ಹಾಗೆ ಹೇಗೆ ಇರಬೇಕು ಹಾಗೆ ಇರ್ತಾಳೆ, ಇನ್ನೊಬ್ಬರಿಗೆ ಮೋಸ ಮಾಡೋದನ್ನು ಅವ್ರ ಮನೆಯಲ್ಲಿ ಕಲಿಸ್ಕೊಟ್ಟಿಲ್ಲ ಅವಳಿಗೆ ಅಂತ ಹೇಳ್ತಾರೆ. ಆವಾಗ ಶಾಂತಿ ಇದು ಇದೇ ಚಾನ್ಸ್ ಅಂತೇಳಿ ಅವನು ಹೊಗಳೋಕೆ ಬರಬೇಡ ನೀನು, ಸಾಕು ಸುಮ್ಮನೆ ಇರು ಅಂಥೇಳಿ ಹೇಳ್ತಾರೆ. ಆಗ ಮತ್ತೆ ಅಡುಗೆ ಮನೆಗೆ ಹೋಗ್ತಾರೆ ಶಾಂತಿ, ಇದು ಸು ಮೀನಾ ಮತ್ತು ಸೂರ್ಯ ಇಬ್ಬರು ಹೋಗ್ತಿರ್ತಾರೆ. ಅವಾಗ ಮಾತಾಡ್ತಾ ಇರ್ತಾರೆ, ಹೀಗೆಲ್ಲ ಮಾಡಬಾರ್ದಿತ್ತು, ನನಗೂ ಬೇಜಾರಾಯಿತು ಅಂಥೇಳಿ ಮೀನಾ ಹೇಳ್ತಿರ್ತಾಳೆ. ತಪ್ಪು ಮಾಡಿರೋದು ರೋಹಿಣಿ ಮತ್ತು ಮನೋಜ ಇಬ್ಬರು ಕೂಡ ಅಲ್ಲ, ಆದರೆ ಅತ್ತೆ ಮಾತ್ರ ರೋಹಿಣಿಗೆ ಮಾತ್ರ ಹೊಡೆದ್ರು, ತುಂಬ ಬೇಜಾರಾಯ್ತು ರೀ ಅಂಥೇಳಿ ಹೇಳ್ತಿರ್ತಾನೆ ಹೇಳ್ತಿರ್ತಾಳೆ ಮೀನಾ. ಆಗ ಅಲ್ಲಿಗೆ ರವಿ ಮತ್ತು ಶ್ರುತಿ ಕೂಡ ಬರ್ತಿರ್ ಬರ್ತಾರೆ. ಹೌದು ಮೀನಾ ಅವರೇ, ನನಗೂ ಕೂಡ ಹಾಗೆ ಅನ್ನಿಸ್ತು, ಮ ರೋಹಿಣಿಯನ್ನು ಹೊಡಿಬಾರ್ದಿತ್ತು, ಅತ್ತೆ ಕ್ಷಮಿಸಬೇಕಿತ್ತು ಅಂಥೇಳಿ ಶ್ರುತಿ ಹೇಳ್ತಾಳೆ. ರವಿ ಕೂಡ ಹೌದು ಹೀಗಾಗಬಾರ್ದಿತ್ತು ಅಂಥೇಳಿ ಹೇಳ್ತಾನೆ. ಆದರೆ ಅವರಿಬ್ಬರು ಇರೋದೇ ಹಾಗೆ ಕಣೋ, ಆ ರೋಹಿಣಿ ಮತ್ತು ಮನೋಜ ಇರೋದೇ ಹಾಗೆ ಅಂಥೇಳಿ ಸೂರ್ಯ ಹೇಳ್ತಾನೆ. ಅವ್ರಿಗೆ ತಕ್ಕಾಗಿ ಅಣ್ಣನಿಗೆ ತಕ್ಕ ಅತ್ತಿಗೆ ಸಿಕ್ಕಿದಾಳೆ ಬಿಡು ಅಂಥೇಳಿ ರವಿ ಕೂಡ ಹೇಳ್ತಿರ್ತಾನೆ. ಆಗ ಸೂರ್ಯ ಇನ್ನೊಂದು ಮಾತು ಅಂತಾಳೆ, ಛಾಯಾ ಒಂದು ಮಾತು ಅಂದ್ಲು ಕಣೋ ಅಂಥೇಳಿ, ಏನು ಅದು ಅಂತಂತ ಕೇಳಿದರೆ, ಆ ನಿಮ್ಮಣ್ಣ ಮನೋಜ ವೇಸ್ಟ್, ಅವ್ನಿಗೇನು ಗೊತ್ತಿಲ್ಲ, ಎಲ್ಲ ನಾವೇ ಹೇಳ್ಕೊಡ್ಬೇಕು, ನಾವೇ ಐಡಿಯಾ ಹೇಳ್ಕೊಡ್ಬೇಕು ಅಂಥೇಳಿ ಛಾಯಾ ಹೇಳಿದ್ಲು. ಇಲ್ಲಿ ಮನೆಯಲ್ಲಿ ಈಗ ಪೌಡ್ರು ಕೂಡ ಹಾಗೆ ಅಂದ್ಲು, ಅವಳಿಗೇನು ಗೊತ್ತಿಲ್ಲ, ನಾನೇ ಬಿಸ್ನೆಸ್ ಹಾಕ್ಕೊಟ್ಟಿನಿ, ಎರಡು ಕಡೆ ಇಂಟರ್ವ್ಯೂ ಹೋಗಿ ಬಂದ, ಅಲ್ಲಿ ಕೆಲಸ ಮಾಡಲಿಲ್ಲ, ಒಂದಿನ ಹೋದರೆ ಆಯಿತು ಮುಗಿಸ್ಕೊಂಡು ಬಂದುಬಿಟ್ಟ ಅಂಥೇಳಿ. ಒಟ್ಟಿನಲ್ಲಿ ಇಬ್ಬರು ಹುಡುಗಿಯರು ಮನೋಜನಿಗೆ ವೇಸ್ಟ್ ಅಂದ್ಬಿಟ್ರಲ್ಲೋ, ಅಷ್ಟೊಂದು ಐದು ಡಿಗ್ರಿ ತೊಗೊಂಡ್ರು ಏನು ಪ್ರಯೋಜನ ಅಂಥೇಳಿ ಸೂರ್ಯ ಹೇಳಿ, ಹಾಗೆ ಮೀನಾ, ಶ್ರುತಿ, ರವಿ ಎಲ್ಲರೂ ನಗ್ತಾ ಇರ್ತಾರೆ. ಇದನ್ನು ಮನೋಜ ಕೇಳಿಸ್ಕೊಂಡು ರೂಮಿಗೆ ಹೋಗಿ ರೋಹಿಣಿಗೆ ಕೇಳ್ತಾನೆ, ನಾನು ಯಾರನ್ನೂ ನಂಬಿದ್ದಿಲ್ಲ, ನಿನ್ನ ಮಾತ್ರ ನಂಬಿದ್ದೆ, ನೀನು ಎಲ್ಲರ ಮುಂದೆ ನನ್ನನ್ನು ಬಿಟ್ಕೊಟ್ಬಿಟ್ಟಿಯಲ್ಲ, ನನ್ನ ಕೈಲಿ ಏನೂ ಆಗಲ್ಲ ಅಂಥೇಳಿ ಹೇಳ್ಬಿಟ್ಟು ರೂಮಿಗೆ ಓಡಿ ಬಂದಿದೆಯಲ್ಲ, ಇದನ್ನು ನನಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಹ್ಞೂ ಇದನ್ನು ತಡ್ಕೊಳಕ್ಕಾಗಲ್ಲ, ನಿಮ್ಮಮ್ಮ ಮಾತ್ರ ನನಗೆ ಹೊಡಿಬೋದು ಅಂಥೇಳಿ ಹೋಗ್ತಾಳೆ. ರೂಮಿಂದ ಹೊರಗೆ ಹೋಗ್ತಾ ಹೋಗ್ತೀನಿ ಅಂಥೇಳಿ ಮನೆ ಬಿಟ್ಟು ಹೋಗ್ತಾ ಇರ್ತಾಳೆ. ಹೊರಗಡೆ ಹೋಗಿ ಬಗ್ಗಿ ನೋಡ್ತಾ ಇರ್ತಾಳೆ, ಮನೋಜ ನನ್ನ ಹಿಂದೆ ಏನಾದರೂ ಬಂದ, ನಾನು ಹೋಗೋದು ಬೇಡ ಅಂತ ಏನಾದರೂ ಹೇಳ್ತಾನ ಅಂತೇಳಿ. ಆದರೆ ಮನೋಜ ಮನೆಯಲ್ಲಿ ಕುಂತು ಯೋಚನೆ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು.